ಸ್ನೇಹಿತರೆ, ಕರ್ನಾಟಕದ ಸಾಂಸ್ಕೃತಿಕ ನಗರಿ ಅಂತ ಕರೆಸ್ಕೊಳ್ಳೋ ಮೈಸೂರಿಗೆ ಮೈಸೂರು ಅನ್ನೋ ಹೆಸರು ಹೇಗೆ ಬಂತು? ಮೈಸೂರಿನ ಅರಮನೆಯನ್ನು ಎಷ್ಟು ಬಾರಿ ಕಟ್ಟಲಾಯಿತು? ಅರಮನೆಯನ್ನು ಕಟ್ಟುವಾಗ ಎಷ್ಟು ಅನಾಹುತಗಳು ನಡೆದವು? ಅಷ್ಟು ಬೃಹತ್ತಾದ ಅರಮನೆಯನ್ನು ಕಟ್ಟೋಕೆ ಎಷ್ಟು ಹಣ ಖರ್ಚಾಯಿತು? ಅರಮನೆಗೆ ಸುರಂಗ ಮಾರ್ಗಗಳು ಇರೋದು ನಿಜಾನ ಅನ್ನುವಂತಹ ಮೈಸೂರು ಅರಮನೆಯ ರಹಸ್ಯಗಳನ್ನು ಸರ್ಕಾರಿ ದಾಖಲೆಗಳ ಆಧಾರದ ಮೇಲೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಂಸ್ಕೃತಿಕ ನಗರಿ, ಶೃಂಗಾರ ನಗರಿ ಅಂತೆಲ್ಲ ಕರೆಸ್ಕೊಳ್ಳೋ ಮೈಸೂರಿಗೆ ಈ ಹೆಸರು ಹೇಗೆ ಬಂತು ಅಂತ ನೋಡೋದಾದರೆ, ಮೈಸೂರಿನ ಮೂಲ ನಮಗೆ ಮೊದಲು ಮಹಾಭಾರತದಲ್ಲಿ ಸಿಗುತ್ತೆ. ಮಹಾಭಾರತದಲ್ಲಿ ಮೈಸೂರನ್ನು ಮಹಿಷ್ಮತಿ ಅಂತ ಮೆನ್ಷನ್ ಮಾಡಲಾಗಿದೆ. ಆನಂತರ ಕ್ರಿಸ್ತಪೂರ್ವ ಮೂರನೇ ಶತಮಾನದ ಮೌರ್ಯ ಸಾಮ್ರಾಜ್ಯದ ಅವಧಿಯಲ್ಲಿ ಮೈಸೂರನ್ನು ಪುರಿಗೆರೆ ಅಂತ ಕರೀಲಾಗ್ತಿತ್ತು. ನಂತರ ಅದು ಮಹಿಷಪುರ ಆಯಿತು. ಮೈಸೂರು ಭಾಗದ ಜನರು ಹೇಳೋ ಕಥೆ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಮೈಸೂರು ಭಾಗದಲ್ಲಿ ಒಬ್ಬ ದೈತ್ಯನಾಗಿದ್ದ ಮಹಿಷಾಸುರ ಎಂಬ ರಾಕ್ಷಸ ವಾಸವಾಗಿದ್ದ. ಅವನು ಅಲ್ಲಿನ ಜನರಿಗೆ ಸಾಕಷ್ಟು ಹಿಂಸೆ ನೀಡ್ತಿದ್ದ. ಹೀಗಿದ್ದಾಗ ಅಲ್ಲಿನ ಜನರ ಬೇಡಿಕೆಯನ್ನು ಪೂರೈಸಲು ಪಾರ್ವತೀ ದೇವಿ ತಾಯಿ ಚಾಮುಂಡೇಶ್ವರಿ ಅವತಾರ ಎತ್ತಿ ಮಹಿಷಾಸುರನನ್ನು ಸಂಹಾರ ಮಾಡ್ತಾಳೆ. ಈಗ ಚಾಮುಂಡಿ ಬೆಟ್ಟ ಎಂದು ಕರೆಯಲ್ಪಡುವ ಚಾಮುಂಡಿ ಬೆಟ್ಟದಲ್ಲೇ ತಾಯಿ ಚಾಮುಂಡಿ ನೆಲೆಸ್ತಾಳೆ. ಅಂದಿನಿಂದ ಈ ಬೆಟ್ಟವನ್ನು ಚಾಮುಂಡೇಶ್ವರಿ ಬೆಟ್ಟ ಎಂಬ ಹೆಸರಿನಿಂದ ಕರೆಯಲಾಗ್ತಿದೆ. ಹಾಗೆಯೇ ಅಲ್ಲಿ ಮಹಿಷಾಸುರ ವಾಸ ಮಾಡ್ತಿದ್ರಿಂದ ಅದನ್ನು ಮಹಿಷಾಸುರನ ಊರು ಅಥವಾ ಮಹಿಷೂರು ಎಂದು ಕರೆಯಲಾಗ್ತಿತ್ತು. ಮಹಿಷೂರು ಮುಂದೆ ಮೈಸೂರು ಎಂದು ಬದಲಾಯಿತು. ಈ ಮೈಸೂರು ಹಲವು ವಿಶೇಷತೆಯನ್ನು ಒಳಗೊಂಡಿದೆ ಫ್ರೆಂಡ್ಸ್. ಪ್ರಮುಖವಾಗಿ ಮೈಸೂರಿನ ಅರಮನೆ ಹೆಚ್ಚು ಪ್ರಖ್ಯಾತವಾಗಿದೆ. ಸ್ನೇಹಿತರೆ, ಈ ಅರಮನೆಗೆ ಮತ್ತೊಂದು ಹೆಸರಿದೆ, ಅದು ಅಂಬಾ ವಿಲಾಸ ಅಂತ. ಮೈಸೂರಿನಲ್ಲಿರುವ ಅನೇಕ ಅರಮನೆಗಳಲ್ಲಿ ಪ್ರಮುಖವಾದ ಅರಮನೆ ಇದು. ಇದರಿಂದಾಗಿಯೇ ಮೈಸೂರಿಗೆ ಅರಮನೆಗಳ ನಗರಿ ಎಂದು ಹೆಸರು ಬಂತು. ಈ ಅರಮನೆ ಮೈಸೂರಿನ ಸಂಸ್ಥಾನದ ಒಡೆಯರ ವಂಶದ ರಾಜರುಗಳ ನಿವಾಸ ಹಾಗೂ ದರ್ಬಾರು ಪ್ರದೇಶವಾಗಿತ್ತು. ಇನ್ನು ಅರಮನೆಯ ಇತಿಹಾಸವನ್ನು ನೋಡೋಣ. ಅರಮನೆಯ ಇತಿಹಾಸ ಸುಮಾರು ಆರುನೂರು ವರ್ಷಗಳಿಗೂ ಹಳೆಯದು. ಈಗಿರುವ ಅರಮನೆ ನಾಲ್ಕನೆಯ ಅರಮನೆಯಾಗಿದೆ. ಈಗಿರುವ ಅರಮನೆಯ ಜಾಗದಲ್ಲಿ ಹದಿನಾಲ್ಕನೇ ಶತಮಾನದಲ್ಲಿಯೇ ಅರಮನೆಯನ್ನು ನಿರ್ಮಿಸಲಾಗಿತ್ತು ಅಂತ ಸರ್ಕಾರಿ ದಾಖಲೆಗಳು ತಿಳಿಸ್ತವೆ. ಆದರೆ ಸಾವಿರದ ಆರುನೂರ ಮೂವತ್ತೆಂಟರಲ್ಲಿ ಒಂದು ಘಟನೆ ನಡೆಯುತ್ತೆ ಫ್ರೆಂಡ್ಸ್. ಅದೇನೆಂದರೆ ಸಾವಿರದ ಆರುನೂರ ಮೂವತ್ತೆಂಟರಲ್ಲಿ ಕಂಠೀರವ ನರಸರಾಜ ಒಡೆಯರ್ ಅವಧಿಯಲ್ಲಿ ಅರಮನೆಗೆ ಸಿಡಿಲು ಬಡಿದು ಅರಮನೆ ನಾಶ ಆಗಿಬಿಡುತ್ತೆ. ಆಗ ಕಂಠೀರವ ನರಸರಾಜ ಒಡೆಯರೇ ಅರಮನೆಯನ್ನು ರಿಪೇರಿ ಮಾಡಿಸಿ ಜೊತೆಗೆ ಇನ್ನೊಂದಷ್ಟು ಕಟ್ಟಡಗಳನ್ನ ನಿರ್ಮಿಸಿಕೊಡ್ತಾರೆ. ಆದರೆ ಈ ಅರಮನೆಯ ವೈಭವ ಕೂಡ ಹೆಚ್ಚು ವರ್ಷಗಳ ಕಾಲ ಇರಲಿಲ್ಲ. ಸಾವಿರದ ಏಳ್ನೂರ ನಾಲ್ಕರಲ್ಲಿ ಚಿಕ್ಕದೇವರಾಜ ಒಡೆಯರ ಮರಣದ ನಂತರ ಸಂಸ್ಥಾನದಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾಗುತ್ತೆ. ಇಂತಹ ಅಸ್ಥಿರ ಅವಧಿಯಲ್ಲಿ ಹೈದರ್ ಅಲಿ ಒಡೆಯರ ಅಧಿಕಾರವನ್ನು ತನ್ನ ಕೈಗೆ ತೆಗೆದುಕೊಂಡು ಆಳ್ವಿಕೆ ಮುಂದುವರಿಸ್ತಾನೆ. ಈಗಾಗಲೇ ಅಸ್ಥಿರವಾಗಿದ್ದ ಹಳೆಯ ಅರಮನೆಯನ್ನು ಸಾವಿರದ ಏಳ್ನೂರ ತೊಂಬತ್ತ್ಮೂರರಲ್ಲಿ ಹೈದರಾಲಿಯ ಮಗ ಟಿಪ್ಪು ಸುಲ್ತಾನ್ ಡೆಮಾಲಿಷ್ ಮಾಡಿಬಿಡ್ತಾನೆ.
ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಮರಣ ಹೊಂದ್ತಾನೆ. ಪರಿಣಾಮವಾಗಿ ಮೈಸೂರು ಸಂಸ್ಥಾನದ ಅಧಿಕಾರ ಮತ್ತೆ ಒಡೆಯರಿಗೆ ದೊರೆಯುತ್ತೆ. ಐದು ವರ್ಷ ವಯಸ್ಸಿನ ಮೂರನೇ ಕೃಷ್ಣರಾಜ ಒಡೆಯರನ್ನ ಮೈಸೂರಿನ ರಾಜ ಎಂದು ಘೋಷಣೆ ಮಾಡಲಾಗುತ್ತೆ. ಮೂರನೇ ಕೃಷ್ಣರಾಜ ಒಡೆಯರು ಇನ್ನೂ ಬಾಲಕರಾಗಿದ್ದ ಕಾರಣ ಸಂಸ್ಥಾನವನ್ನು ನೋಡಿಕೊಳ್ಳಲು ದಿವಾನರ ಹುದ್ದೆಯನ್ನು ಪ್ರಾರಂಭಿಸಲಾಗುತ್ತೆ. ದಿವಾನರು ಅಂದರೆ ಪ್ರಧಾನಮಂತ್ರಿ ಅಂತ. ಮೊದಲ ದಿವಾನರಾಗಿ ಪೂರ್ಣಯ್ಯ ಅವರನ್ನು ನೇಮಕ ಮಾಡಲಾಗುತ್ತೆ. ಇವರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಹನ್ನೊಂದರವರೆಗೆ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದರು. ಸ್ನೇಹಿತರೆ, ಈಗಾಗಲೇ ಇದ್ದ ಅರಮನೆಯನ್ನು ಸಾವಿರದ ಏಳ್ನೂರ ತೊಂಬತ್ತ್ಮೂರರಲ್ಲಿ ಟಿಪ್ಪು ಸುಲ್ತಾನ್ ಡೆಮೊಲಿಷ್ ಮಾಡಿದ್ದರಿಂದಾಗಿ ದಿವಾನರ ಮೊದಲ ಕೆಲಸ ಒಡೆಯರ ಪಟ್ಟಾಭಿಷೇಕಕ್ಕೆ ಅರಮನೆಯನ್ನು ನಿರ್ಮಿಸುವುದಾಗಿತ್ತು. ಸಾವಿರದ ಎಂಟುನೂರ ಮೂರರಲ್ಲಿ ಹಿಂದೂ ವಾಸ್ತುಶಿಲ್ಪ ಶೈಲಿಯಲ್ಲಿ ಒಂದು ಹೊಸ ಅರಮನೆಯನ್ನು ನಿರ್ಮಿಸಲಾಯಿತು. ಕೇವಲ ಮೂರು ವರ್ಷದಲ್ಲಿ ಅವಸರದಿಂದ ಈ ಮರದ ಅರಮನೆಯನ್ನು ನಿರ್ಮಿಸಲಾಗಿತ್ತು. ಆದರೆ ಅರ ಈ ಅರಮನೆಯೂ ಸಹ ಹೆಚ್ಚು ಕಾಲ ಉಳಿಲಿಲ್ಲ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ರಾಣಿ ಜಯಲಕ್ಷ್ಮಮ್ಮಣ್ಣಿಯವರ ವಿವಾಹದ ಸಂದರ್ಭದಲ್ಲಿ ಅಚಾನಕ್ಕಾಗಿ ಹೊತ್ತಿಕೊಂಡ ಬೆಂಕಿ ಇಡೀ ಅರಮನೆಯನ್ನು ಸುಟ್ಟು ಭಸ್ಮ ಮಾಡಿಬಿಡ್ತು. ಆ ಸಮಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಬಾಲಕರಾಗಿದ್ದರಿಂದ ಅವರ ತಾಯಿ ರಾಜಮಾತೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಅವರು ಆಡಳಿತವನ್ನು ನೋಡ್ಕೊಳ್ತಿದ್ರು. ಅರಮನೆ ಸುಟ್ಟು ಹೋದ ನಂತರ ಹೊಸ ಅರಮನೆಯನ್ನು ನಿರ್ಮಿಸೋ ಜವಾಬ್ದಾರಿ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರ ಹೆಗಲಿಗೆ ಬೀಳುತ್ತೆ. ಅವರು ಪ್ರಸಿದ್ಧ ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ ಅವರಿಗೆ ಮೈಸೂರಿನ ಹಾಗೂ ಒಡೆಯರ ಪರಂಪರೆಯನ್ನು ಪ್ರತಿನಿಧಿಸುವಂತಹ ಅರಮನೆಯನ್ನು ನಿರ್ಮಿಸುವ ಜವಾಬ್ದಾರಿಯನ್ನು ವಹಿಸ್ತಾರೆ. ಹೀಗೆ ಅರಮನೆ ನಿರ್ಮಾಣ ಕಾರ್ಯ ಪ್ರಾರಂಭ ಆಗುತ್ತೆ. ಸುಮಾರು ಹದಿನೈದು ವರ್ಷಗಳ ದೀರ್ಘ ಅವಧಿಯನ್ನು ತೆಗೆದುಕೊಂಡು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಇಂದು ನಾವು ನೋಡ್ತಿರೋ ಅರಮನೆಯನ್ನು ಪೂರ್ಣಗೊಳಿಸಲಾಗುತ್ತೆ. ಈ ಅರಮನೆ ನಿರ್ಮಿಸೋಕೆ ಎಷ್ಟು ಹಣ ಖರ್ಚಾಯಿತು ಗೊತ್ತಾ? ಬರೋಬ್ಬರಿ ನಲವತ್ತೊಂದು ಲಕ್ಷದ ನಲವತ್ತೇಳು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ. ಇಷ್ಟೊಂದು ಹಣ ಖರ್ಚು ಮಾಡಿ ನಿರ್ಮಿಸಿದ ಈ ಅರಮನೆಯನ್ನು ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಹೆನ್ರಿ ಇರ್ವಿನ್ ಅವರು ನಿರ್ಮಿಸಿದ ಮೂರು ಅಂತಸ್ತಿನ ಈ ಅರಮನೆ ನಾಲ್ಕು ದಿಕ್ಕುಗಳಲ್ಲೂ ಸುಂದರವಾದ ನಾಲ್ಕು ಗೋಪುರಗಳನ್ನು ಹಾಗೂ ಗುಮ್ಮಟಗಳನ್ನು ಒಳಗೊಂಡಿದೆ. ಇಲ್ಲಿನ ದರ್ಬಾರ್ ಹಾಲ್ ಹಾಗೂ ಅದರ ಮೇಲಿರೋ ಸೀಲಿಂಗ್, ಕೆತ್ತಿ ನಿಲ್ಲಿಸಿದ ಸ್ತಂಭಗಳು, ಕಲ್ಯಾಣ ಮಂಟಪ, ನೆಲಹಾಸು, ಕುಸುರಿ ಕೆಲಸದ ಬಾಗಿಲುಗಳು, ಚಿತ್ರಪಟಗಳು ಇವೆಲ್ಲ ಅರಮನೆಯ ಭವ್ಯತೆಯನ್ನು ಹೆಚ್ಚಿಸಿವೆ. ಚಿನ್ನದಿಂದ ನಿರ್ಮಿಸಿದ ಸಿಂಹಾಸನ ಮನಸೂರೆಗೊಳ್ಳುತ್ತೆ ಫ್ರೆಂಡ್ಸ್. ಪ್ರಪಂಚದ ನಾನಾ ರೀತಿಯ ಚಿನ್ನ, ಬೆಳ್ಳಿ, ಅಮೃತಶಿಲೆ, ದಂತಗಳಿಂದ ಮಾಡಲ್ಪಟ್ಟ ಅನೇಕ ಪ್ರಾಚೀನ ವಸ್ತುಗಳು ಅಲ್ಲಿ ಕಾಣಸಿಗುತ್ತವೆ. ಇನ್ನು ಅರಮನೆಯಲ್ಲಿ ಕಾಣಸಿಗುವ ಆನೆಗಳ ತಲೆಗಳು ನಿಜವಾದ ಆನೆಯ ಚರ್ಮದಿಂದ ಮಾಡಲ್ಪಟ್ಟಿದೆ. ಆನೆಯ ಚರ್ಮ ಹಾಳಾಗಬಾರ್ದು ಅಂತ ವರ್ಷಕ್ಕೊಮ್ಮೆ ಕೆಮಿಕಲ್ಸ್ಗಳಿಂದ ಲೇಪನ ಮಾಡಲಾಗುತ್ತೆ.
ಇಲ್ಲಿನ ಪ್ರಮುಖ ಆಕರ್ಷಣೆ ಅಂದರೆ ಇಲ್ಲಿರುವ ಅಂಬಾರಿ. ಸುಮಾರು ಎಂಬತ್ನಾಲ್ಕು ಕೆ ಜಿ ಚಿನ್ನವನ್ನು ಬಳಸಿ ನಿರ್ಮಿಸಿರೋ ಈ ಅಂಬಾರಿಯ ಒಟ್ಟು ತೂಕ ಏಳ್ನೂರೈವತ್ತು ಕೆ ಜಿ. ಇದನ್ನು ಶ್ವೇತ ಚಾಮರಗಳಿಂದ ಅಲಂಕರಿಸಲಾಗಿದೆ. ಹಿಂದೆ ಈ ಅಂಬಾರಿಯಲ್ಲಿ ಮಹಾರಾಜರು ಕುಳಿತು ವಿಜೃಂಭಣೆಯಿಂದ ನಡೀತಿದ್ದ dasaraದಲ್ಲಿ ಮೆರವಣಿಗೆ ಸಾಕ್ತಿದ್ರು. ಆದರೆ ಈಗ ಅಂಬಾರಿಯ ಒಳಗೆ ತಾಯಿ ಚಾಮುಂಡೇಶ್ವರಿಯ ಮೂರ್ತಿಯನ್ನು ಇಟ್ಟು ಮೆರವಣಿಗೆ ಮಾಡಲಾಗತ್ತೆ. ಈ ಭವ್ಯ ಅಂಬಾರಿಯನ್ನು ನವರಾತ್ರಿಯ ಸಮಯದಲ್ಲಿ ಸಾರ್ವಜನಿಕರು ನೋಡೋಕೆ ಅವಕಾಶ ಸಿಗುತ್ತೆ. ಇನ್ನು ಅರಮನೆಯಲ್ಲಿರೋ ಆವರಣದಲ್ಲಿ ಸುಂದರವಾದ ಸಾಕಷ್ಟು ಕಂಬಗಳಿವೆ. ಇಲ್ಲಿನ ಚಿತ್ರಗಳನ್ನು ನೋಡೋಕೆ ಎರಡು ಕಣ್ಣು ಸಾಲದು. ಸಾವಿರದ ಒಂಬೈನೂರ ನಲವತ್ತೆರಡರ ಅವಧಿಯಲ್ಲಿ ಜಯಚಾಮರಾಜ ಒಡೆಯರು ಅರಮನೆಗೆ ವಿದ್ಯುತ್ ದೀಪಾಲಂಕಾರದ ವ್ಯವಸ್ಥೆಯನ್ನು ಮಾಡಿಸಿದ್ರು. ಇಡೀ ಅರಮನೆಯಲ್ಲಿ ಸುಮಾರು ಒಂದು ಲಕ್ಷದಷ್ಟು ವಿದ್ಯುತ್ ಬಲ್ಬ್ಗಳನ್ನು ಅಳವಡಿಸಲಾಗಿದೆ. ಇಷ್ಟೊಂದು ಬಲ್ಬ್ಗಳನ್ನು ಅರಮನೆಗೆ ಬಳಸ್ತಿರೋದ್ರಿಂದ ತಿಂಗಳಿಗೆ ಸುಮಾರು ಏಳು ಲಕ್ಷದಷ್ಟು ಕರೆಂಟ್ ಬಿಲ್ ಬರುತ್ತೆ. ರಾತ್ರಿ ಸಮಯದಲ್ಲಿ ಮೈಸೂರು ಅರಮನೆ ಚಿನ್ನದ ಗುಡಿಯಂತೆ ಕಾಣುತ್ತೆ ಫ್ರೆಂಡ್ಸ್. ಸುಮಾರು ಎಪ್ಪತ್ತೆರಡು ಎಕರೆ ವಿಶಾಲ ಪ್ರದೇಶದಲ್ಲಿ ಮೈಸೂರು ಅರಮನೆ ತಲೆ ಎತ್ತಿ ನಿಂತಿದೆ. ಇನ್ನು ಅತಿ ಮುಖ್ಯವಾಗಿ ಮೈಸೂರು ಅರಮನೆಗೆ ಸುರಂಗ ಮಾರ್ಗಗಳು ಇರೋದು ನಿಜನಾ ಅಂತ ನೋಡೋಣ. ಆಗಿನ ಕಾಲದಲ್ಲಿ ರಾಜರುಗಳು ಬೇಕಂತಲೇ ಸುರಂಗ ಮಾರ್ಗಗಳನ್ನು ಕೊರೆಸ್ತಿದ್ರು. ಯಾಕಂದರೆ ಶತ್ರುಗಳು ಏನಾದರೂ ಅಚಾನಕ್ಕಾಗಿ ದಾಳಿ ಮಾಡಿದ್ರೆ ಆ ಸುರಂಗ ಮಾರ್ಗಗಳ ಮೂಲಕ ಬೇರೆ ಸ್ಥಳಕ್ಕೆ ಗುಟ್ಟಾಗಿ ಹೊರಟು ಹೋಗ್ತಿದ್ರು. ಇದರ ಜೊತೆಗೆ ಅರಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳಾದಂತಹ ಚಿನ್ನ, ಒಡವೆ, ವಜ್ರ ವೈಡೂರ್ಯಗಳು ಶತ್ರುಗಳ ಕೈಗೆ ಸಿಗದಂತೆ ಕಾಪಾಡ್ಕೊಳ್ಳೋದಕ್ಕೆ ಸುರಂಗ ಮಾರ್ಗಗಳಿಂದಲೇ ಅವುಗಳನ್ನು ಗುಟ್ಟಾಗಿ ಸಾಗಿಸ್ಬಿಡಲಾಗ್ತಿತ್ತು. ಈ ರೀತಿಯ ಸುರಂಗಗಳು ಮೈಸೂರಿನಲ್ಲೂ ಇವೆ ಅಂತ ಹೇಳಲಾಗತ್ತೆ. ಮೈಸೂರು ಅರಮನೆಯಿಂದ ರಾಣಿ ಬಂಗಲೆಗೆ, ಮತ್ತೊಂದು ಅರಮನೆಯಿಂದ ಶ್ರೀರಂಗಪಟ್ಟಣಕ್ಕೆ, ಮತ್ತೊಂದು ಅರಮನೆಯಿಂದ ಚಾಮುಂಡಿ ಬೆಟ್ಟಕ್ಕೆ ಸುರಂಗಗಳು ಇವೆ ಅಂತ ಹೇಳ್ತಾರೆ. ಇನ್ನು ಅರಮನೆಯಲ್ಲಿ ಕೆಲವು ರೂಮ್ಗಳಿಗೆ ಬೀಗಗಳನ್ನು ಹಾಕಲಾಗಿರುತ್ತೆ. ಯಾಕಂದರೆ ಪೂರ್ವಿಕರು ಬಳಸ್ತಿರೋ ಎಲ್ಲ ವಸ್ತುಗಳನ್ನು ಅಲ್ಲಿ ಇಟ್ಟಿರ್ತಾರಂತೆ. ಹಾಗೆ ಆ ರೂಮ್ಗಳಿಂದ ಬೇರೆ ಪ್ರದೇಶಗಳಿಗೂ ಸಂಪರ್ಕ ಇರಬಹುದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಮೈಸೂರು ಅರಮನೆಗೆ ಸಂಬಂಧಿಸಿದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಕರ್ನಾಟಕದ ಬಗ್ಗೆ ಇನ್ನಷ್ಟು ಸ್ವಾರಸ್ಯಕರ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಧನ್ಯವಾದ.